ರಂಗಪ್ಪ, ಲೇ ರಂಗಪ್ಪ, ರಂಗಪ್ಪ ಲೇ ಲೇ, ಎಷ್ಟು ಕೂಕೊಂಡ್ರು ಯಾರು ಆಚೆ ಕಡೆನೆ ಬರ್ತಿಲ್ವಲ್ರಪ್ಪೋ. ಲೇ ರಂಗಪ್ಪ, ಎತ್ಲಾಗ್ ಹೋದ್ರು? ಯಾರು ಮನೇಲಿ ಇಲ್ವೇ ಅಂದ್ರು?
ಇದ್ಯಾಕ್ ಶಂಕರಾಜು ಹಿಂಗ್ ಕೂಕಣ್ತಿದೀಯೋ? ಯಾಕೆ, ಯಾರ್ ಬೇಕಿತ್ತು ನಿನ್ಗೆ? ನಮ್ ತಾತ ಬೇಕಿತ್ತಾ?
ಏ ಹ್ಞೂ ಕಂಡ್ಲ ಪಾಪ, ನಿಮ್ ತಾತ ಎತ್ಲಾಗ್ ಹೋಗೈತೋ ಇಲ್ವಾ ಮಂತವ? ಆ ಯಾರು ಕಾಣ್ತಾನೆ ಇಲ್ಲ ಇಷ್ಟು ಕೂಕೊಂಡ್ರು ಇಲ್ವೇನ್ಲ ಪಾಪ, ನಿಮ್ ತಾತ ಎತ್ಲಾಗ್ ಹೋಗೈತ?
ನಮ್ ತಾತ ಇಲ್ಲೇ ಶೆಡ್ ಹತ್ರ ಹೋಗೈತೆ, ಹಸ್ಗಳಿಗೆ ಮೇವಾಗ್ ಬರ್ತೀನಿ ಕಡ್ಲ ಪಾಪ ಅಂತ ಹೋಯ್ತು. ಯಾಕ್ ತಾತ ಇವಾಗ ನಮ್ ತಾತ ಯಾಕೆ ಏನ್ ಹೇಳ್ಬೇಕಿತ್ತು ಹೇಳು, ನಾನೇ ಹೇಳ್ತೀನಿ ಏನಾರು ಹೇಳ್ಬೇಕಂದ್ರೆ.
ಓಹೋ, ಇವನ್ ದೊಡ್ಡ ಮನುಷ್ಯ ನೋಡು, ಇವನಿಗೆ ಹೇಳ್ಬೇಕಂತೆ ನೋಡ್ರಪ್ಪ ನಾನು. ಏಯ್ ಹುಡಗ, ನಿಮ್ ತಾತನ್ ಕರ್ಕೊಂಬ ಇಲ್ಲಿ, ಶಂಕರಜ್ಜ ಬಂದೈತೆ, ಏನೋ ಅರ್ಜೆಂಟಾಗಿ ಕರಿತೈತೆ, ಏನೋ ಮಾತಾಡ್ಬೇಕಂತೆ, ಬಾರ್ ತಾತ ಅಂತ ಕರ್ಕೊಂಬ ಒಡವಿಲ್ಲಿ, ಇಲ್ಲೇ ಕುಂತಿರ್ತೀನಿ.
ನೋಡು ನೋಡಿ ಈ ಅಜ್ಜ ಹೆಂಗ್ ಬೈಯುತ್ತೆ. ನಾನ್ ಏನೋ ಪಾಪ ನಮ್ ತಾತನ್ ಕೂಕೊಂಡ್ ಬಂದೈತೆ ಹುಡ್ಕೊಂಡು ಏನೋ ಹೋಗಿ ಕರ್ಕೊಂಬರೋಣ ಅಂತ ಹೇಳಿದ್ರೆ ಈ ತಾತ ನನ್ಗೆ ಗದರ್ಸುತ್ತೆ. ಮಾಡ್ತೀನಿ ತಡಿ ಇವಾಗ.
ಇಲ್ಲಿ ತಿರ್ಗಾ ಏನು ಯೋಚನೆ ಮಾಡ್ತಿದ್ಯೋ ಒಳಗ, ನಿಮ್ ತಾತನ್ ಕರ್ಕೊಂಬ. ಆಹಾ, ನಿಮ್ ತಾತನ್ ಕರ್ಕೊಂಬರ್ಲ ಪಾಪ ಅಂತ ಹೇಳಿದ್ರೆ ಇನ್ನು ಏನೋ ಯೋಚನೆ ಮಾಡ್ಕೊಂಬೇರೆ ನಿಂತ ನೀವು. ಒಡಗ ಕರ್ಕೊಂಬ ಇಲ್ಲಿ.
ತಡಿ ತಾತ, ಹೋಗ್ ಕರ್ಕೊಂಬರ್ತೀನಿ. ಏನ್ ನಿನ್ ಸಮಾಧಾನನೇ ಇಲ್ವಾ? ತಡಿ ಒಂದ್ರಿಟ್ಟು ಅದ್ಯಾಕೆ ಹಿಂಗ್ ಆಡ್ತೀಯ?
ಯಾಕ ಹಸ ಬೆಳಿಗ್ಗೆಯಿಂದ ಯಾಕ ಮೇವೇ ಸರಿಯಾಗಿ ತಿಂತಿಲ್ಲಪ್ಪ, ಇದಕ್ಕೆ ಏನಾಯ್ತಂತ ನೋಡೋಣ ಇವಾಗ.
ತಾತ, ತಾತ ಏನ್ ಮಾಡ್ತಿದ್ಯಾ ತಾತ ನೀನ್ ಇಲ್ಲಿ?
ನಿನ್ನೇನ್ಲ ಮಾಡೋಣ ಪಾಪ, ಹಸುಗಳಿಗೆ ಮೇವಾಗ್ತಿದ್ದೆ ಯಾಕೆ? ಯಾಕ ಹುಡ್ಕೊಂಬಂದಿರಂಗಿದ್ಯಾ? ಯಾಕ್ಲ ಪಾಪ, ಯಾರಾರ ಮಂತಾವ್ ಯಾರ ಕೂಕಣಂಗಿತ್ತು, ಯಾರಾರ ಹುಡ್ಕೊಂಡೇನಾರ ಬಂದಾರ ಏನೋ ನನ್ಗೆ? ಯಾರಾರ ಬಂದಾರ ಮಂತಾವ?
ಅಜ್ಜ ಶಂಕರಜ್ಜಂಗೆ ಜಾಸ್ತಿ ಜಂಬ, ನನ್ಗೆ ಗದರ್ಸುತ್ತೆ ಸುಮ್ ಸುಮ್ನೆ. ನೋಡ್ ಮಾಡ್ತೀನಿ ಇವಾಗ. ನಮ್ ತಾತಂಗ್ ಹುಡ್ಕೊಂಡ್ ಬಂದೈತಂತ ನೀನ್ ಹೇಳಲ್ಲ. ತಾತ ಮಂತ ಹೋಗೋರ್ಗು ಕಾಯ್ಕೊಂಡ್ ಕೂತ್ಕೊಳ್ಳಿ, ನನ್ಗೇನಾಗ್ಬೇಕಾಯ್ತೆ, ನಾನ್ ಏನು ಹೇಳಲ್ಲ.
ಯಾಕ್ಲ ಪಾಪ, ಏನೋ ಒಬ್ನೊಬ್ನೇ ಏನೋ ಮಾತಾಡ್ಕೊಂತಿದ್ಯೋ ಯಾಕ? ಅದ್ಯಾಕೋ ಒಬ್ನೇ ಮಾತಾಡ್ತಿದ್ಯಾ? ಅದ್ಯಾರ ಹತ್ರ ಮಾತಾಡ್ತಿದ್ಯಾ?
ಏನು ಇಲ್ಲ ಕಣ್ತಾತ, ನಾಳೆ ಸ್ಕೂಲ್ನಲ್ಲಿ ಮಗ್ಗಿ ಹೇಳ್ಬೇಕಿತ್ತು, ಅದಕ್ಕೆ ಗಟ್ಟು ಹೊಡಿತಿದ್ದೆ ಮನ್ಸಲ್ಲಿ ನೆನ್ಪ್ ಮಾಡ್ಕೊಂಡು ಅಷ್ಟೇ. ನಾನೇನು ಒಬ್ನೇ ಏನು ಮಾತಾಡ್ಕೊಂತಿರಲಿಲ್ಲ.
ಸರಿ ಸರಿ ಆಯ್ತು, ನಾನು ಕೇಳಿದ್ದಕ್ಕೇನು ಹೇಳೇ ಇಲ್ಲ. ಮಂತಾವ್ ಯಾರಾರ ಬಂದಾರೇನ್ಲ?
ಮಂತವ ಯಾರು ಏನು ಬಂದಿಲ್ಲ. ನೀನ್ ಆರಾಮಾಗಿ ಹಸ್ಗಳಿಗೆಲ್ಲ ಮೇವ್ ಹಾಕೊಂಡು ಒಂದ್ ಗಳಿಗೆ ನಿಧಾನಕ್ಕೆ ಹಸ್ಕೊಳ್ತಾವ ಕೂತ್ಕೊಂಡೆ ಹೋಗು ಒಂದ್ ಗಳಿಗೆ. ಆಮೇಕಿಂದ ಬೇಕಾದ್ರೆ ಮಂತವ ಹೋಗುವಂತೆ, ಇನ್ನೇನಕ್ ಹೋಗ್ತೀಯ ಮಂತವ.
ಸರಿ ಸರಿ ಆಯ್ತು, ನಾನೇನ್ ಇಲ್ಲಿ ಶೆಡ್ ತಾವೇನ್ ಕೂತ್ಕೊಳಲ್ಲ, ಸುಮ್ನೆ ಇನ್ನೇನ್ ಮಾಡಕ್ ಇಲ್ಲಿ ಕೂತ್ಕೊಳಣ. ಹೋಗ್ ನೀನ್ ಇವಾಗ. ನಾನು ಹೋಗ್ಬಿಟ್ಟು ಒಂದ್ ಸ್ವಲ್ಪ ಮೇವಾರ ಕುಯ್ಕೊಂಬರ್ತೀನಿ, ಸಪ್ಪೆ ಕಡ್ಡಿ ಎಲ್ಲ ಹೋಗಿ ಕುಯ್ಕೊಂಬರ್ಬೇಕು, ತೋಟದಾಗ ಹೋಗ್ಬಿಟ್ಟು ಹೋಗ್ ಕುಯ್ಕೊಂಬರ್ತೀನಿ ಹೋಗು.
ಹ್ಞೂ ಸರಿ ಕಣ್ತಾತ, ಆಯ್ತು ಹೋಗ್ ಬಾ ಹೋಗು. ತಾತ ತಾತ ನಾನು ನಿನ್ ಜೊತೆ ಬರೋಣ? ನನ್ಗೂ ಸೀಬೆಕಾಯಿ ಕಿತ್ಕೊಡ್ತೀಯ ನೀನು? ನಾನು ಬರ್ತೀನಿ.
ಸುಮ್ಮನ್ ಹೋಗ್ಲಾ ಪಾಪ, ಅದೇನ್ ಸಿಬೇಕಾಯ್ ತಿಂತೀಯ ಏನು, ಇನ್ನು ಹಣ್ಣಾಗಿಲ್ಲ ಏನಿಲ್ಲ. ಅಯ್ಯ ಅಯ್ಯ ಅಯ್ಯ, ಆ ಮರದಲ್ಲಂತೂ ಒಂದ್ ಗಾಡಿ ಕೆಂಜ್ಗ ಗೂಡ್ ಕಟ್ಟಿದಾವೆ, ಹೋಗಿ ಸುಮ್ನೆ ಮರದ ಹತ್ರ ನಿನ್ಕೊಂಡ್ರು ಆಯ್ತು, ಎಲ್ಲ ಕೆಂಜ್ಗ ಹತ್ ಬಿಡ್ತಾವ ಮೇಲೆ, ಎಲ್ಲೆಲ್ಲಿ ಕಡಿತಾವಂತಾನೆ ಗೊತ್ತಾಗಲ್ಲ. ಸುಮ್ಮಕ್ ಹೋಗು. ಜಾಸ್ತಿ ಸೀಬೇಕಾಯ್ ತಿಂದ್ರೆ ಶೀತ ಆಗುತ್ ಕಣ್, ಸುಮ್ನೆ ಹೋಗ್ಲಾ ಪಾಪ, ಇನ್ನು ಹಣ್ಣಾಗಿಲ್ಲ ಏನಿಲ್ಲ, ಏನ್ ತಿಂತೀಯ?
ಸರಿ ಕಣ್ತಾತ, ಆಯ್ತು ಹೋಗು ಹಂಗಾರೆ. ನನಗೇನ್ ಸೀಬೇಕಾ ಏನ್ ಬೇಡ, ನಾನೇನ್ ಬರಲ್ಲ, ಹೋಗು ನೀನು. ಹೋಗಿ ಸಪ್ಪೆ ಕಡ್ಡಿ ಕುಯ್ಕೊಂಬರ್ತೀನಂತ ಹೇಳ್ತಿದ್ಯಾ, ಹೋಗು ಇವಾಗ.
ಇದು ಅಲ್ಲೇ ಬಂದ್ ಅರ್ಧ ಗಂಟೆ ಮೇಲಾಯ್ತು, ಈ ರಂಗಪ್ಪನೂ ಬರ್ಲಿಲ್ಲ, ಯಾರು ಬರ್ಲಿಲ್ಲ. ಈ ಹುಡುಗ ಹೋದವನು ಎತ್ಲಾಗ ಹೋದ್ನು ಏನಪ್ಪ?
ಇಲ್ಲ ಇದ್ಯಾಕಜ ಹಿಂಗ್ ಬಂದ್ ಕುಂತೀಯೋ? ಯಾಕೆ ಏನಾಯ್ತಜ? ಆ ಎತ್ಲಾಗೋಯ್ತು ನಮ್ಮ ಯಪ್ಪ ಇಲ್ವಾ?
ಏ ಯಾರು ಇಲ್ಲ ಕಣ್ ಬಾರೆ ಗೌರಮ್ಮ ಅತ್ಲಾಗಿ. ಎಷ್ಟೊತ್ತಂತ ನಾನು ಕಾಯ್ಕೊಂಡ್ ಕೂತ್ಕೊಂಡತ್ಲಾಗ ನನಗೂ ಬೇಜಾರಾಯ್ತು. ಅಲ್ಲೇ ನಾನು ಹುಡ್ಕೊಂಬಂದು ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು ಕಣಮ್ಮೋ ಆ ರಂಗಪ್ಪನ್ ನೋವು. ನಿಮ್ ಹುಡ್ಗಿದ್ದವು ನಮ್ ತಾತ ಇಲ್ಲೇ ಹಸ್ಗಳಿಗೆ ಮೇವ್ ಹಾಕ್ ಬರಕ್ ಹೋಗೈತೆ, ತಡಿ ತಾತ ಹೋಗ್ ಕರ್ಕೊಂಬರ್ತೀನಂತ ಹೋದನು. ಅವನು ಇಲ್ಲ, ಈ ರಂಗಪ್ಪನೂ ಇಲ್ಲಮ್ಮ. ನನ್ಗೂ ಅತ್ಲಾಗಿ ನಿಂತು ನಿಂತು ಬೇಜಾರಾಗತ್ಲಾಗಿ ಸುಮ್ನೆ ಕೂತ್ಕೊಂಡಿದೀನಿ, ಯಾವಾಗ ಬರ್ತಾರಂತ ನಾನು ಕಾಯ್ಕೊಂಡತ್ಲಾಗಿ.
ಇದ್ಯಾಕಜ ಹಿಂಗ್ ಹೇಳ್ತೀಯ ನೀನು? ನಮ್ಮ ಅಜ್ಜ ಹಸ್ಗಳಿಗೆ ಮೇವಾಗ್ ಬರ್ತೀನಂತ ಹೋಗಿ ಅಲ್ಲೇ ಅರ್ಧ ಗಂಟೆ ಮೇಲಾಯ್ತು, ಇಷ್ಟೊತ್ತಿಗೆ ಬರ್ಬೇಕಿತ್ತಪ್ಪ. ಆ ಏನ್ ಹಸ್ಗಳಿಗೆ ಮೇವ್ ಹಾಕಕ್ ಹೋಯ್ತೋ ಏನಾದ್ರೂ ತೋಟ ಎತ್ಲಾಗಾರ ಹೋಯ್ತೋ ಏನೋ, ಏನಪ್ಪ ನನಗೂ ಗೊತ್ತಿಲ್ಲ. ನೋಡಂತಡಿ ನಮ್ಮ ಹುಡುಗಿ ಕೇಳ್ತೀನಿ.
ಇದ್ಯಾಕ ರಂಗಪ್ಪ ಹಿಂಗ್ ಮಂತಾವ್ ಬಂದ್ ಕುಂತಿದ್ಯಾ? ಯಾಕೆ ಏನಾಯ್ತಾ? ಆ
ನೋಡ್ದೇನೋ ಈ ರಂಗಪ್ಪ ಹೆಂಗ್ ಮಾತಾಡ್ತಾನಂತ. ಅಲ್ಲ ಕಣ ರಂಗಪ್ಪ, ನಿನಗ್ ಹುಡ್ಕೊಂಬಂದು ನಾನು ಅಲ್ಲೇ ಅರ್ಧ ಗಂಟೆ ಮೇಲಾಯ್ತಲ್ಲ ಮಾರಾಯೋ. ಎಷ್ಟೊತ್ತಂತ ನೀನು ಕಾಯ್ಕೊಂಡ್ ಕೂತ್ಕೊಂಡದ್ ನಾನು. ನಿನ್ನ ಇವಾಗ ಬರ್ತಿದ್ಯಲ್ಲ ಮಾರಾಯ ನೀನು.
ಏನ ಈ ಶಂಕರಪ್ಪ ಹೆಂಗ್ ಮಾತಾಡ್ತಾನಂತ? ಅಲ್ಲ ಕಣ ಶಂಕರಪ್ಪ, ನೀನ್ ಬರ್ತೀಯ ಅಂತ ನನ್ಗೇನಾರ ಕನ್ಸ್ ಬಿದ್ದಿತ್ತೇನ? ನನ್ಗೇನ್ ಗೊತ್ತು ನೀನು ಬಂದಲ್ಲೇ ಅರ್ಧ ಗಂಟೆ ಮೇಲಾಯ್ತಂತ. ಆ ನೀನು ಬಂದ್ ಕುಂತಿದ್ಯಾ ಅಂತ ಗೊತ್ತಾಗಿದ್ರೆ ನಾನು ಪಟ್ಟಂತ ರಪ್ಪನ್ ಬರ್ತಿದ್ನಪ್ಪ. ನಾನು ಹಸ್ಗಳಿಗೆ ಮೇವು ಕುಯ್ಕೊಂಬರನಂತ ಇನ್ನೇನ್ ಸಪ್ಪೆ ಕಡ್ಡಿ ಕುಯ್ಕೊಂಬರನಂತ ತೋಟದ ಹೋಗ್ತಿದ್ದೆ. ಅಷ್ಟರಲ್ಲಿ ಕುಡ್ಲು ಎತ್ಕೊಂಡು ಹೋಗೋಣಂತ ಬಂದೆ ಕಣಪ್ಪ. ನೋಡಿರೆ ನೀನು ಬಂದು ಮಂತಾವ್ ಕಾಯ್ಕೊಂಡಿದೀಯಪ್ಪ, ನನ್ಗೇನ್ ಗೊತ್ತ ಹೇಳು? ನೀನು ಬಂದಿದ್ಯಾ ಅಂತ ಮೊದ್ಲೇ ಗೊತ್ತಾಗಿದ್ರೆ ನಾನು ರಪ್ಪನ್ ಬರ್ತಿದ್ದೆ.
ಅದ್ಯಾಕಾಯ್ ಸುಳ್ಳು ಹೇಳ್ತೀಯ ರಂಗಪ್ಪ ನೀನು? ನೀನು ಪರವಾಗಿಲ್ಲ ಕಣ್ ಬಿಡು. ಅಲ್ಲ ಕಣ, ನಾನು ಬಂದ ತಕ್ಷಣ ನೀನು ಮೊಮ್ಮಗನ್ ಕೈಲಿ ಹೇಳ್ ಕಳ್ಸಿದೀನಿ, ಆ ಸುನಿಲನ್ ಕೈಲಿ, ಹುಡುಗ್ಲ ಪಾಪ ಏನೋ ಅರ್ಜೆಂಟು ನಿಮ್ ತಾತನ ಹತ್ರ ಏನೋ ಮಾತಾಡ್ಬೇಕು, ನಾನು ಹೋಗ್ ಕರ್ಕೊಂಬರ್ಲ ಪಾಪ ಅಂತ ಹೇಳ್ದಾಗ, ಉಕಣ್ ತಡಿಯಜ ನಮ್ಮ ಅಜ್ಜ ಹಸ್ಗಳಿಗೆ ಮೇವಾಗ್ತೈತೆ, ಹೋಗ್ ಕರ್ಕೊಂಬರ್ತೀನಿ ತಡಿಯಜ ಅಂತ ಹೇಳುವಾಗಿದ್ದ ನಾ ಹುಡ್ಗ. ನಿನ್ಗೆ ಹೇಳಿಲ್ವಾ ಅವನು
ನಂತವೇನು ಹೇಳಿಲ್ ಕಣ ಮಾರಾಯ ನಮ್ಮ ಹುಡುಗು. ಆ ಹುಡುಗಿದ್ದವನು ಯಾರು ನಾನ್ ಕೇಳ್ದೆ ಹಂಗಾದ್ರೂನು ಯಾರ ಕೂಕಣ್ತಿರಂಗ ಆಯ್ತಲ್ಲ ಪಾಪ ಮಂತವ ಯಾರ ಬಂದಾರೇನೋ ನನ್ಗೆ ಯಾರು ಹುಡ್ಕಂಡಂತ ಹೇಳಿದ್ರೆ ಆ ಹುಡುಗ ಏ ಯಾರು ಇಲ್ ಕಾಣ್ತತೋ ಯಾರು ಕೂಕಡ್ಲಿಲ್ಲ, ಹೋಗ್ ನೀನ್ ಸಪ್ಪೆ ಕಡ್ಡಿ ಕುಯ್ಕಂಬ ಹೋಗ್ ತೋಟುತ್ತವ ಅಂತ ಹೇಳ್ದ. ನನ್ಗೇನ್ ಗೊತ್ತಪ್ಪ ನೀನ್ ಬಂದಿದೀಯ ಅಂತ.
ಅಂತ ಹೇಳಿದೇನ ನಿಮ್ ಹುಡ್ಗು? ಅಲ್ಲ ಅಲೇ, ನಿನ್ ಮೊಮ್ಮಗ ಇದ್ದ ನೋಡು, ಎಲ್ಲ ಬಾಳ ಇದ್ದಂಕಣ. ನಾನೊಂದ್ ಚೂರು ಹೋಗ್ಲ ನಿಮ್ ತಾತನ್ ಕರ್ಕೊಂಬ ಅಂತ ಒಂದ್ ಮಾತ್ ಗದ್ರಿಸ್ತೇನಪ್ಪ, ಅದಕ್ಕೆ ಹೋಗ್ಬಿಟ್ಟು ನಿಂತವ ಸುಳ್ಳು ಹೇಳಿದ ನೋಡು ನಿನ್ ಮೊಮ್ಮಗವು. ಎಂಥವ್ನಿರ್ಬೇಕು ನಿನ್ ಮೊಮ್ಮಗ ನೋಡು.
ಹ್ಞೂ ಹುಟ್ಟು ಪ್ರಚಂಡ ಕಣ, ಏನ್ ಮಾಡ್ತೀಯ ಹೇಳು. ನನ್ಗೂ ಅವನಿಂದ ಬಡ್ದಾಡಿ ಬಡ್ದಾಡಿ ಸಾಕಾಗ್ಬಿಟ್ಟೈತೆ. ಅವನಿಗೆ ಕೋಪ ಬಂದ್ರೆ ಹಂಗೇನೇನೆ ಅವನು ಯಾರ ಮಾತು ಕೇಳಲ್ಲ. ನೀನ್ ಯಾಕೆ ಗದ್ರಸಕ್ ಹೋದಪ್ಪ? ಅವನು ಹಂಗೇನೇನೆ, ಏನು ಮಾಡಕ್ಕಾಗಲ್ಲ. ಇವಾಗ ಇರ್ಲಿ ಬಿಡು, ಅವನ್ ಯಾಕೆ ತಲೆ ಕೆಡ್ಸ್ಕೊಂತೀಯ ನೀನ್? ಇನ್ನೊಂದ್ ದಿವಸ ಅವನಿಗೆ ಕೋಪ ಗಿಪ್ಪ ಏನು ಬೈಯಕ್ ಹೋಗ್ಬೇಡ ಕಣಪ್ಪ. ಅವನಂತ ಪ್ರಚಂಡ ನನ್ನ ಮಗನೇ, ಏನ್ ಮಾಡ್ತೀಯ? ಅದ್ಯಾವ ನಕ್ಷತ್ರದಲ್ಲಿ ಹುಟ್ಟ್ಯಾನು ಏನಪ್ಪ ನನ್ಗಂತೂ ಏ ಹೋಗತ್ಲಾಗಿ.
ಇರ್ಲಿ, ಅವನ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಂತೀಯ ನೀನ್ ಇವಾಗ? ಅಲ್ಲ ಕಣ ಶಂಕರಪ್ಪ, ಯಾಕ ಹುಡ್ಕೊಂಬಂದೆ ಅಂತ ಹೇಳ್ದಲ್ಲ, ಯಾಕೆ ಹೇಳ? ಅಂತ ಅರ್ಜೆಂಟು ಅಂತ ಇಂಪಾರ್ಟೆಂಟ್ ವಿಷಯ ಏನ ಮಾತಾಡ್ಬೇಕು ಅಂತವು? ಆ ಏನ್ ಹೇಳ?
ಏನಿಲ್ಲ ಕಣ ರಂಗಪ್ಪ, ನಿಂತಾವ್ ಇನ್ನೇನ್ ಹೇಳೋದೈತೆ. ಅದೇ ಹೊಸ್ದಾಗಿ ಹೊಲ ತಗೊಂಡ್ವಲ್ಲ, ಆ ಹೊಲಕ್ಕೆ ನಮ್ಮ ಹುಡ್ಗ ಇದ್ದವನು ಬೋರ್ ಹಾಕ್ಸಿ ಅತ್ಲಾಗಿ ಸುಮ್ನೆ ಯಾಕಪ್ಪ ಬಿಟ್ಕಣನ, ಬೋರ್ ಹಾಕ್ಸಿ ಒಂದ್ ಸ್ವಲ್ಪ ತೆಂಗಿನ ಸಸಿನ ಇಲ್ಲ ಅಡಿಕೆ ಸಸಿನ ಏನಾರ ಹಾಕ್ಸನ, ಬೋರ್ ಹಾಕ್ಸಪ್ಪ ಅಂತ ಹೇಳ್ದ. ಅದಕ್ಕೆ ಹೋಗಿ ಮಣಕಿಕೆರೆ ಅಮ್ಮಯ್ಯನ ಹತ್ರ ಕರಿಯಮ್ಮನ ಹತ್ರ ನಾನು ನಮ್ಮ ಹೆಂಗಸ್ರು ಹೋಗ್ಬಿಟ್ಟು ಅಪ್ನೆ ಕೇಳ್ಕೊಂಬಂದು ಅಪ್ನೆ ಆಗೈತೆ, ಹೋಗಿ ಬೋರ್ ಕೊರೆಸ್ರಿ ನೀರ್ ಸಿಗುತ್ತೆ ಅಂತ ಹೇಳೈತೆ ಅಮ್ಮಯ್ಯನೂ. ಅದಕ್ಕೆ ನೋಡ್ಬಿಟ್ಟು ಪಾಯಿಂಟ್ ಮಾಡ್ಸೋಣಂತ ಕಣಪ್ಪ. ಅದಕ್ಕೆ ನೀನು ಅವ್ರು ಹೇಳಿದೀನಿ, ಪಾಯಿಂಟ್ನವ್ರಿಗೂ ಹೇಳ್ ಬಂದಿದ್ದೀನಿ. ಅದಕ್ಕೆ ಒಂದ್ ಸ್ವಲ್ಪ ನೀನು ಕರ್ಕೊಂಡು ಹೋಗೋಣ ಅಲ್ಲಿ ಪಾಯಿಂಟ್ ಹತ್ರ, ನಿನ್ಗೂ ಒಂದ್ ಸ್ವಲ್ಪ ಅನುಭವ ಆಗೈತೆ, ಅನುಭವಿಸ್ತಾ ಅಲ್ವಾ ನೀನು, ಹೋಗಿ ಕರ್ಕೊಂಡು ಹೋಗೋಣ ಅಲ್ಲಿ ಅಂತ ನಾನು ನಿಂತ ಹುಡ್ಕೊಂಬಂದ್ರೆ ನೋಡಿ ಹಿಂಗ್ ರಾದಂತ ಆಯ್ತು ಕಣಪ್ಪ ನಿನ್ ಮೊಮ್ಮಗನಿಂದವು.
ಏನ ಶಂಕರಪ್ಪ, ಅಲ್ಲೇ ಬೋರ್ ಹಾಕಿಸ್ತಿದ್ದೀರಾ? ಅಬ್ಬಾ ಅಬ್ಬಾ ಅಬ್ಬಾ, ನೋಡ್ದೇನಪ್ಪ ಬಿಗ್ಗಿಯಾಗಿ ದುಡ್ಡೈತೆ. ಆ ಹೊಸ್ದಾಗಿ ಹೊಲ ತಗೊಂಡಿದ್ದೀರಾ, ಅಲ್ಲೇ ತಿರ್ಗಾ ಬೋರ್ ಹಾಕ್ಸಿ ಸಸಿಗಳು ಬೇರೆ ತೆಂಗಿನ ಸಸಿನ ಅಡಕೆ ಸಸಿ ಹಾಕ್ಸ್ಬೇಕು ಅಂತ ಬೇರೆ ಹೇಳ್ತಿದ್ದೀರಾ. ಆ ಮಗ ಒಳ್ಳೆ ದುಡಿಮೆ ಮಾಡ್ತಿದ್ದಾನೆ, ಮಾಡ್ರಿ ಮಾಡ್ರಪ್ಪ, ಒಳ್ಳೆ ಯೋಗದಲ್ಲಿ ಇದೆಯಾ, ಮಾಡು ಮಾಡು. ಆ ಸರಿ ಸರಿ ಆಯ್ತು. ಎಷ್ಟ್ ಗಂಟೆಗೆ ಬರ್ತಾನೆ ಪಾಯಿಂಟ್ನವನು? ಆ
ಇನ್ನೇನ್ ಬರ್ತಾನ್ ಕಣ ರಂಗಪ್ಪ, ಅಲ್ಲೇ ಹೇಳ್ ಬಂದಿದ್ದೀನಿ. ಇನ್ನೇನ್ ಬರ್ಬೋದು, ಅದಕ್ಕೆ ನಿನ್ಗೂ ಜೊತೆಲಿ ಕರ್ಕೊಂಡು ಹೋಗೋಣ ಬಾರ ಅಂತ ನಿನ್ಗೆ ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ.
ಸರಿ ಸರಿ ಆಯ್ತು ನಡಿಯಪ್ಪ, ಹಂಗಾರೆ ಬರ್ತೀನಿ ನಡಿ. ಇನ್ನೇನಕ್ ತಲೆ ಕೆಡ್ಸ್ಕೊಂತೀಯ? ಅಮ್ಮಯ್ಯ ನೆನೆ ಅಪ್ನೆ ಕೊಟ್ಟೈತಂದ್ಮೇಲೆ ನೀರ್ ಸಿಗುತ್ತೆ ಹೋಗಂತ ಇನ್ಯಾಕೆ ತಲೆ ಕೆಡ್ಸ್ಕೊಂತೀಯ? ನಡಿ ಬಾಗ ನಡಿ, ಇನ್ನೇನ್ ಅಮ್ಮಯ್ಯನ ಮೇಲೆ ಭಾರ ಹಾಕಿ ಬೋರ್ ಹಾಕ್ಸೇವಂತೆ ನಡಿ, ಇನ್ಯಾಕೆ ತಲೆ ಕೆಡ್ಸ್ಕೊಂತೀಯ? ಅಲ್ಲ ಕಣೋ, ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡ್ ಬಂದಿದ್ಯಾ? ತೀರ್ಥ ಎಲ್ಲ ಪೂಜೆಗೆ ಅಲ್ಲೇ ಇದ್ ಮಾಡ್ತಾರ ನೋಡು, ಪಾಯಿಂಟ್ ಮಾಡ್ತಾರ ನೋಡು, ಅಲ್ಲೇ ನಿನ್ನೆ ಪಾಯಿಂಟ್ ಮಾಡಿಸ್ಬೇಕಾದ್ರೆ ಒಂದ್ ಸ್ವಲ್ಪ ಅಮ್ಮಯಿಂದು ಧೂಳ್ತಾ ಅರ್ಶಿನ ಕುಂಕುಮ ಪ್ರಸಾದ ಎಲ್ಲ ಇಟ್ಬಿಟ್ಟು ಒಂದ್ಸಲಿ ಪಾಯಿಂಟ್ ಮಾಡಿಸ್ಬೇಕು. ಏನು ಪ್ರಸಾದ ಎಲ್ಲ ತಗೊಂಬಂದಿದ್ಯೋ ಏನೋ ತಿರ್ಗಾ ಹೋಗ್ಬೇಕು ದೇವಸ್ಥಾನ ಹತ್ರ?
ಇಲ್ಲ ಕಣ ರಂಗಪ್ಪ, ಈ ಪ್ರಸಾದ ಎಲ್ಲ ತಗೊಂಬಂದಿದ್ದೀನಿ. ಅಮ್ಮಯ್ಯನ ಪ್ರಸಾದ ತಗೊಂಬರ್ದಲ್ಲೇ ತೇರ್ಕ ಎಲ್ಲ ಮಾಡಿಸ್ಕೊಂಡೆ ಬಂದಿದ್ದೀನಿ, ತಗೊಂಬರ್ದಂಗೆ ಇರಕ್ಕಾಗುತ್ತೇನಪ್ಪ. ನಮ್ಮ ಹೆಂಗಸ್ರು ಪಾಯಿಂಟ್ ಮಾಡ್ಬೇಕಾದ್ರೆ ಇನ್ನೇನ್ ಬೇಡ, ಅದೇ ಇನ್ನೇನು ಲಾರಿ ಬರುತ್ತೆ ನೋಡು, ಲಾರಿ ಮುಂದೆ ಎಲ್ಲ ಇಟ್ಟು ಒಂದ್ಸಲಿ ಹಣ್ಣುಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಸ್ಬಿಡೋಣ, ಪ್ರಸಾದ ಎಲ್ಲ ಇಟ್ಟು ಪೂಜೆ ಮಾಡಿಸಿ ಅದಾದ್ಮೇಲೆ ಕೆಲಸ ಶುರು ಮಾಡಿಸಿದ್ರೆ ಆಗುತ್ತೆ ಅಂತ ಹೇಳಿರು. ಅದಕ್ಕೆ ಎಲ್ಲ ಪ್ರಸಾದ ತೀರ್ಥಕಾಯಿ ಎಲ್ಲ ತಗೊಂಬಂದಿದೀವಿ, ನೀನು ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ, ನಡಿ ಹೋಗ ನಡಿ. ಪಾಯಿಂಟ್ನವ್ನು ಬಂದ್ಬಿಟ್ಟು ಅಲ್ಲೇ ಕಾಯ್ತಿರ್ತಾನೆ ಏನ ಅಲ್ಲೇ.
ಹ್ಞೂ ಸರಿ ಕಣ, ಆಯ್ತು ನಡಿಯಪ್ಪ. ಪಾಯಿಂಟ್ನವ್ರು ಯಾರ, ಯಾವ ಊರವ್ರು? ಏನ್ ನಮ್ಮೂರವ್ರಿಗೆ ಯಾರ್ಯಾರ ಹೇಳಿದ್ಯಾ, ಏನು ಬೇರೆ ಊರವ್ರಿಗೆ ಯಾರ್ಯಾರ ಕರ್ಸಿದ್ಯಾ ನೀನು?
ಒಳ್ಳೆ ಸರಿ ಆಯ್ತು ಕಣ ರಂಗಪ್ಪ, ನೀನ್ ಚೆನ್ನಾಗಿ ಹೇಳ್ತೀಯ. ಬೇರೆಯವ್ರೂರಿಗೆ ನೀ ಯಾಕೆ ಕರ್ಸನ? ನಮ್ ಇವನ್ ಪರಮೇಶಪ್ಪನೇ ಭಾಳ ಚೆನ್ನಾಗಿ ನಮ್ಮ ಪರಮೇಶಿನೇನೆ ಪಾಯಿಂಟ್ ಮಾಡ್ತಾನಂತಲ್ಲ, ನಿಮ್ಮ ಹೊಲಕ್ಕೆಲ್ಲ ಇದು ಬೋರ್ ಕೊರ್ಸ್ಬೇಕಾದ್ರೆ ಅವನೇ ಪರಮೇಶಿನೇ ಅಂತ ಪಾಯಿಂಟ್ ಮಾಡಿಸಿದ್ದು. ಪಾಯಿಂಟ್ ಮಾಡಿದ್ದು ಭಾಳ ಚೆನ್ನಾಗಿ ನೀರೆಲ್ಲ ಸಿಕ್ತಂತಲ್ಲಪ್ಪ. ಎಲ್ಲಾರು ಊರವರೆಲ್ಲ ಹಂಗೆ ಹೇಳ್ತಿದ್ರು. ನಾನು ಅಕ್ಕಪಕ್ಕದೂರಲ್ಲಿ ಯಾರ್ಯಾರೋ ಮಾಡ್ತಾರೆ ಚೆನ್ನಾಗಿ ಮಾಡ್ತಾರಂತ ಹೇಳ್ತಿದ್ರು. ಆಮ್ಯಾಕಿಂದ ನಮ್ಮೂರವ್ರಿಗೆಲ್ಲ ಕೇಳಿದೆ ನೋಡು, ಕೇಳಿದಾಗ ಹಿಂಗೆ ನಮ್ಮ ಪರಮೇಶಣ್ಣನೇ ಭಾಳ ಚೆನ್ನಾಗಿ ಪಾಯಿಂಟ್ ಮಾಡ್ತಾನಂತ ಹೇಳಿರು. ಅದಕ್ಕೆ ಅತ್ಲಾಗಿ ಅವನಿಗೆ ಹೇಳಿದಿನಪ್ಪ, ಅವನೇ ಬರ್ತೀನಂತ ಹೇಳಿದಾನೆ.
ನಮ್ಮ ಪರಮೇಶಿ ಅನ್ನ ಶಂಕರಪ್ಪ, ಏ ಅವನು ಪಾಯಿಂಟ್ ಬಗ್ಗೆ ನಾವು ಮಾತಾಡಂಗಿಲ್ಲ ಕಣ್ ಬಿಡ, ಬಹಳ ಚೆನ್ನಾಗಿ ಪಾಯಿಂಟ್ ಮಾಡ್ತಾನೆ. ನಮ್ಮೂರಲ್ಲೂ ಇಷ್ಟು ಜನ ಎಲ್ಲ ಅವನ್ ತಾವನೇ ಅಲ್ವಾ ಪಾಯಿಂಟ್ ಮಾಡ್ಸಿರೋದು. ಏನು ಒಂದ್ 2-3 ಪಾಯಿಂಟ್ ಏರುಪೇರು ಆಗಿರ್ಬೇಕು, ಅಷ್ಟು ಬಿಟ್ರೆ ಇನ್ನೆಲ್ಲಾರ್ದು ಒಳ್ಳೆ ನೀರ್ ಸಿಕ್ಕೈತಪ್ಪ. ಅವ್ನ ಪಾಯಿಂಟ್ ಬಗ್ಗೆ ಏನು ಅಷ್ಟೇ ನಾವು ಇದು ಮಾಡಂಗಿಲ್ಲ. ನೋಡ ನಡಿ, ನಾವು ಇನ್ನೇನು ಅವನ್ ತಾವ್ಲೇನೆಲ್ವ ಪಾಯಿಂಟ್ ಮಾಡಿಸಿದ್ದು. ಅವನು ಹಂಗೇನೆ ಒಂದು 550 ಅಡಿಗೆ ನೀರ್ ಸಿಗುತ್ತಂತ ಹೇಳಿದ್ದ, ಅಷ್ಟಕ್ಕೆ ಸಿಕ್ತಪ್ಪ. ಚೆನ್ನಾಗ್ ಮಾಡ್ತಾನಪ್ಪ ಪಾಯಿಂಟು. ನನಗೂ ಮೊದಲು ಅನುಮಾನ ಇತ್ತು, ಆಮೇಕಿಂದ ನಮ್ದೆಲ್ಲ ನೀರ್ ಸಿಕ್ತು ನೋಡು. ಪರವಾಗಿಲ್ಲ, ಒಂದ್ ಸ್ವಲ್ಪ ಚೆನ್ನಾಗಿ ಪಾಯಿಂಟ್ ಮಾಡ್ತಾನ ಅನ್ಕಂಡೆ ನಾನು. ನೋಡ ನಡಿಯಪ್ಪ.
ಎಲ್ಲ ಹೋಗಿರಂತೆ ತಡಿಯಜ್ಜ, ಆ ಹುಡುಗಿಗೆ ಹೇಳ್ತೀನಿ ಟೀನಾರ ಕುಡ್ದು ಹೋಗಿರಂತೆ. ಇಷ್ಟೊತ್ತವರೆಗೂ ಆ ಶಂಕರಾಜ ಬೇರೆ ಕುಂತೈತೆ, ಟೀ ಕುಡ್ಕೊಂಡು ಹೋಗಿರಂತೆ ತಡ್ರಿ. ಅದ್ಯಾಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತೀರಾ, ಒಂದ್ ಗಳಿಗೆ ಕುತ್ಕೊಳ್ರಿ, ಇಷ್ಟೊತ್ತವರೆಗೂ ನೀನು ಕುಂತಿದ್ದೀರಂತೆ.
ಇಲ್ಲ ಕಣಮ್ಮ ಗೌರಮ್ಮ, ಇವಾಗ ಪುರ್ಸೊತ್ತಿಲ್ಲ, ಸುಮ್ನಿರು. ಆ ಪರಮೇಶಿ ಎಲ್ಲಾರು ಟೌನ್ ಕಡೆ ಬೇರೆ ಎಲ್ಲ ಹೋಗ್ಬೇಕು ಅಂತ ಬೇರೆ ಹೇಳ್ತಿದ್ದ. ಮತ್ತೆ ಬೈಕ್ ಹಾಕೊಂಡು ಎತ್ಲಾಗರ ಹೊಲ್ಟು ಹೊಲ್ಟ್ ಬಿಟ್ಟ ಅವನು. ಲಾರಿ ಇವತ್ತು ಸಂಜೆ ಅಷ್ಟೊತ್ತಿಗೆ ಬೇರೆ ಬರುತ್ತಂತ ಬೇರೆ ಹೇಳಿದಾರೆ. ಬಿರ್ನೆ ಹೋಗ್ಬಿಟ್ಟು ಒಂದ್ ಸ್ವಲ್ಪ ಪಾಯಿಂಟ್ ಮಾಡಿಸ್ಕೊಂಡ್ಬಿಟ್ರೆ ನಮ್ಗೆ ಒಂದ್ ಸ್ವಲ್ಪ ಸಮಾಧಾನ ಕಣಮ್ಮು. ಇಲ್ಲ ಅಂದ್ರೆ ಅವ್ನ್ ಪರಮೇಶಿ ಇರೋವರ್ಗಿದ್ದು ಕಾಯೋವರೆಗೂ ಕಾಯ್ತಾನೆ, ಆಮೇಲೆ ಹೊಲ್ಟ್ ಬಿಡ್ತಾನೆ ಬೈಕ್ ಹಾಕೊಂಡು. ಒಂದ್ ಗಳಿಗೇನು ಮಂತಾವಿರಲ್ಲ, ಅವನು ಊರಲ್ಲಿರಲ್ಲ. ಅದಕ್ಕೆ ಸದ್ಯ ಇವಾಗ ಟೀಗಿ ಏನು ಕುಡಿಯಲ್ಲ. ಆಮೇಕಿಂದ ಬೇಕಾರೆ ಪಾಯಿಂಟ್ ಗಿಂಟೆಲ್ಲ ಮಾಡಾದ್ಮೇಲೆ ಬೇಕಾರೆ ಒಂದ್ ಗಳಿಗೆ ಪುರ್ಸೊತ್ತಾದ್ರೆ ಬೇಕಾರೆ ಲಾರಿ ಬರೋದಕ್ಕೆ ಬೇಕಾರೆ ಟೈಮ್ ಗಿಮ್ ಏನಾರು ಇದ್ರೆ ಟೀಗಿ ಮಾಡಿಸ್ಕೊಂಡು ಕುಡ್ದು ಅಲ್ಲೇನೇನೆ ಇರ್ತೀವಿ ಇನ್ನೇನು. ಅದೇನು ಆಮೇಕಿಂದ ಬರ್ತಾನೆ ರಂಗಪ್ಪ, ಇವಾಗ ಬರಲ್ಲ. ಅದೇನ್ ಕೆಲಸ ಮಾಡ್ಕೊಳ್ರಿ ನೀವೇನೇನೆ ಮಂತಾವ.
ಹ್ಞೂ ಕಣೆ, ತಿರ್ಗಾ ಪಾಯಿಂಟ್ಸ್ ಎಲ್ಲ ಮಾಡಾದ್ಮೇಲೆ ತಿರ್ಗಾ ಲಾರಿ ಏನಾದ್ರು ಬಂತಂದ್ರೆ ತಿರ್ಗಾ ಅಲ್ಲೇ ಒಂದ್ ಗಳಿಗೆ ಇರ್ಬೇಕು. ಇಲ್ಲ ಮಧ್ಯಕ್ಕೆ ಏನೇನು ಬಿಟ್ಟು ಬಂದ್ರೆ ಇವನು ಯಾರು ಬೇಜಾರ್ ಮಾಡ್ಕೊಂತಾನೆ, ಅಲ್ಲಿ ಯಾರು ಅನುಭವಿಸ್ರು ಯಾರು ಇರಲ್ಲ ಅಂತಾನೆ, ಒಂದ್ ಗಳಿಗೆ ಇರ್ಬೇಕು. ಅದೇನು ಹಾಲೆಲ್ಲ ಕರೆದು ಆ ಹುಡುಗನ್ಗೆ ಹೇಳ್ಬಿಟ್ಟು ಹಾಲೆಲ್ಲ ಕರೆದು ಡೈರಿ ತವ ನೀವೇ ಹೋಗಿ ಹಾಲಾಕ್ ಬರ್ರಿ. ನನಗೆ ಇವತ್ತು ಬರಕ್ಕಾಗಲ್ಲ, ಇವತ್ತು ಪುರ್ಸೊತ್ ಸಿಗಲ್ಲ.
ಸರಿ ಕಣ, ಆಯ್ತು ಹೋಗ್ ಬಾರಜ. ಆ ಹುಡುಗ ಇನ್ನೇನ್ ಮಂತಾವಳೆ ಇದಾನೆ, ಎತ್ಲಾಗು ಏನು ಹೋಗಿಲ್ಲ, ಹೋಗು. ಹಾಲ್ ಕರೆದು ಅವ್ನು ಹಾಲಾಕ್ ಬರ್ತಾನೆ, ನೀನ್ ಅದ್ರ ಬಗ್ಗೆ ಏನ್ ತಲೆ ಕೆಡ್ಸ್ಕೊಬೇಡ. ಹೋಗತ್ಲಾಗಿರ್ಲಿ, ಇವತ್ತೊಂದ್ ದಿವಸ ಹೋಗ್ ಬಾ ಅತ್ಲಾಗಿ. ಕಣಜ, ಮತ್ತೆ ಮೇವೆಲ್ಲ ಕುಯ್ಕೊಂಬಂದಿಯಾ ತಾನೆ? ಮೇವಿದಾವ ಹಸ್ಗಳಿಗೆ?
ಹೋಗಿ ಮೇವಿದೆ, ಹಂಗೆ ಒಂದ್ ಸ್ವಲ್ಪ ಹೋಗಿ ಒಣಮೇವುನು ತಕೊಂಬಾರೆ, ಬಾವಣಿ ಹತ್ರ ಹೋಗ್ಬಿಟ್ಟು ರಾಗಿ ಹುಲ್ ಐತಲ್ಲ ಹೋಗಿ ತಕೊಂಬಂದ್ ಹಾಕು ಸಂಜೆ ಕಡೆಯಿಂದ. ಇನ್ನೇನ್ ಇವಾಗೆಲ್ಲ ಚೆನ್ನಾಗಿ ತಿಂದೈತೆ, ಇನ್ನೇನು ನೀರೆಲ್ಲ ಕುಡ್ಸಿದೀನಿ ಚೆನ್ನಾಗಿ. ಸಂಜೆ ಕಡೆಯಿಂದ ಹಾಲ್ ಕರಿಬೇಕಾದ್ರೆ ಒಂದ್ ಸ್ವಲ್ಪ ಬೂಸ ನೀರೆಲ್ಲ ಇಟ್ಟು ಒಂದ್ ಸ್ವಲ್ಪ ಹಾಲ್ ಕರೆದು ಆಮ್ಯಾಕಿಂದ ಬೇಕಾದ್ರೆ ಕಟ್ಬೇಕಾದ್ರೆ ಒಂದ್ ಸ್ವಲ್ಪ ಮೇವ್ ಹಾಕು, ಒಣಹುಲ್ ಹಾಕು, ಆ ಹುಡ್ಗಂಗ್ ಹೇಳು. ನಾಳೆ ಬೇಕಾದ್ರೆ ಹೋಗಿ ನಾನು ಸಪ್ಪೆಗಡ್ಡೆ ಕುಯ್ಕೊಂಬರ್ತೀನಿ. ತಿರ್ಗಾ ಇನ್ನೇನೋ ಮಾಡ್ತಿದ್ಯಾ ಶಂಕರಪ್ಪ? ಬಾ, ಒತ್ತಾಯ್ತು ಬಾ. ಅದೇ ಯಾಕೆ ಕೂತ್ಕೊಂಡಿದ್ಯಾ? ಆವಾಗ್ಲಿಂದ ನೋಡ್ತಿದೀನಿ. ಒತ್ತಾಯ್ತು, ಆ ಪಾಯಿಂಟ್ ಮಾಡೋ ಪರಮೇಶಿ ಬಂದ್ಬಿಡ್ತಾನಂತ ನೀನ್ ನೋಡಿದ್ರೆ ಆವಾಗ್ಲಿಂದ ಅರ್ಜೆಂಟ್ ಮಾಡಿ ಇವಾಗ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಿದ್ದಾನೆ. ಬಾ ಬಾ ಹೋಗನ್ ಬಾರೋ. ಶಂಕರಾಜ ನೋಡಿ ಇಷ್ಟೊತ್ತಾದ್ರೂ ಬರ್ಲಿಲ್ಲ, ಎಷ್ಟೊತ್ತಂತ ಕಾಯೋದು? ನನಗೆ ಇವ್ರು ಕಾಯ್ಕೊಂಡಿರ್ಬೇಕು, ನಾನ್ ನೋಡಿದ್ರೆ ನಾನೇನೇನೋ ಬಂದು ಇವ್ರಿಗೆ ಕಾಯ್ಕೊಂಡಿದ್ದೀನಿ ನೋಡಿ, ಅಂತ ಹಣೆಬಾರ ನಂದು. ನಾನು ಹೋಗ್ಲಿ ಅತ್ಲಾಗಿ ನಮ್ಮವ್ರಲ್ವಾ, ನಾನು ಟೌನಿಗೆ ಬೇರೆ ಹೋಗ್ಬೇಕು ಅರ್ಜೆಂಟಾಗಿ. ಅದನ್ನೆಲ್ಲ ಬಿಟ್ಟು ನಾನು ಪಾಯಿಂಟ್ ಮಾಡುವಾಗ ನೀನೆ ಲಾರಿ ಬರುತ್ತಂತ ಬೇರೆ ಹೇಳ್ತೈತೆ ಆ ಅಜ್ಜ, ಅರ್ಜೆಂಟ್ ಎಲ್ಲ ಐತೆ ಅಂತ. ನಾನು ಬಂದ್ರೆ ಈ ಅಜ್ಜ ನೋಡಿದ್ರೆ ಇನ್ನೂ ಬರ್ಲಾ ಇಲ್ವಲ್ಲ, ಏನ್ ಮಾಡೋದು? ನಾನು ನೋಡೋವರೆಗೆ ನೋಡ್ಬಿಟ್ಟತ್ಲಾಗಿ ಸುಮ್ನೆ ಹೊಲ್ಟ್ ಬಿಡ್ತೀನಿ ಇವಾಗ.
ಪಾಪ ಪರಮೇಶಪ್ಪ, ಅಲ್ಲ ಎಲ್ಲರ್ಕಿಂತ ಮುಂಚೆ ನೀನು ಬಂದಿದ್ಯಾ? ನಾನ್ ಎಲ್ಲಿ ಬಂದಿಲ್ವ ಅನ್ಕೊಂಡು ನಾವೊಂದ್ ಸ್ವಲ್ಪ ತಡ ಮಾಡ್ಕೊಂಡ್ ಬಂದು ಕಡ್ಲ ಪಾಪ. ಹೆಂಗ ಬಂದಿದ್ಯಾ ಬಾ, ಹೆಂಗ ಒಳ್ಳೇದಾಯ್ತು, ಮುಂಚೆ ನೀನು ಬಂದಿಯಲ್ಲ ಹೆಂಗ.
ಸಾಕಜ್ಜಿ, ನಾನು ಬಂದಲ್ಲೇ ಕಾಲ್ ಗಂಟೆ ಮೇಲಾಯ್ತು. ಎತ್ಲಾಗೋಯ್ತು ಈ ಶಂಕರಜ್ಜ? ಹೋಗ್ರಿ ಎತ್ಲಾಗಿ, ಎಷ್ಟೊತ್ತಂತ ಕಾಯ್ಕೊಂಡಿರೋದು. ನಿಮ್ ಬಿರ್ನೆ ಬಾರ್ಲ ಪಾಪ, ಒತ್ತಾಗ್ಬಿಡುತ್ತೆ ಅಂತ ಅರ್ಜೆಂಟ್ ಮಾಡ್ಬಿಟ್ಟು ನೋಡಿರೆ, ನಾನು ಪಾಪ ಏನೋ ಅರ್ಜೆಂಟ್ ಎಲ್ಲ ಐತೆ, ಲಾರಿ ಗಿರಿ ಬಂದತು ಅಂತ ನಾನು ಅರ್ಜೆಂಟಾಗಿ ಬಂದ್ರೆ, ನೀವು ನೋಡಿದ್ರೆ ಇನ್ನೂ ಬಂದೇ ಇಲ್ವಲ್ಲ ನೋಡ್ರಿ ನಿಮ್ ಕತೆನ. ನಾನು ಟೌನಿಗೆ ಬೇರೆ ಹೋಗ್ಬೇಕಣ್ಣಜ್ಜಿ, ಅರ್ಜೆಂಟು ಎಮರ್ಜೆನ್ಸಿ ಕೆಲಸ ಐತೆ. ಎಲ್ಲೋಯ್ತು ಶಂಕರಾಜ್, ಎಲ್ಲೋಯ್ತು? ಹೋಗ್ ಕರ್ಕಂಬ ಹೋಗ್ ಬಿರ್ನೆ.
ಇಲ್ಲ ಕಂಡ ಪಾಪ, ನಿಮ್ ಶಂಕರಾಜ ಆವಾಗ್ಲೇ ನೀನು ಬಂತು ಕಣೋ. ಆ ರಂಗಜುಗೆಲ್ಲ ಕರ್ಕೊಂಡ್ ಬರ್ತೀನಿ ನಾನು, ಹೋಗಿರು ನೀನು ಹೊಲ್ದತ್ರ ಹೋಗಿರು ಅಂತ ಹೇಳು ಹೋಯ್ತು ಕಣಪ್ಪ. ಇನ್ನೇನ್ ಬರ್ತಾರ ತಡಿ, ಇನ್ನೇನ್ ಬರ್ತಿರ್ಬೇಕು ಅವರು, ಅರ್ಜೆಂಟ್ ಅಲ್ಲೇ ಇದ್ರು ಬರ್ತಾರ ತಡಿಲ ಪಾಪ. ಅದ್ಯಾಕೆ ಹಿಂಗ್ ಅರ್ಜೆಂಟ್ ಮಾಡ್ತೀಯೋ?
ಯಾವಾಗ ಬರ್ತಾರೋ ಏನೋ, ಹೋಗಜ್ಜಿ ಎತ್ಲಾಗಿ, ಎಷ್ಟೊತ್ತಂತ ಕಾಯ್ಕೊಂಡಿರೋದು ನಾನು. ಕಣಜ್ಜಿ, ಎತ್ಲಾಗೋದ ನಿಮ್ ಹುಡ್ಗ? ಹುಡ್ಗ ಮಂತವಿಲ್ವೇನಜ್ಜಿ?
ಇಲ್ಲ ಕಂಡ್ಲ ಪಾಪ, ಅವನು ಮಂತವಿಲ್ಲ ಇವತ್ತು. ಇವತ್ತು ಅವನಿಗೆ ಡ್ಯೂಟಿಗೆ ರಜೆ ಕೊಟ್ಟಿಲ್ಲ ಕಂಡ್ಲ ಪಾಪ. ಅದಕ್ಕೆ ಅವ್ರ ಅಪ್ಪ ಇಂಕಲ್ಲೇ ಹೇಳೋಯ್ತು, ಬೋರ್ ಕೊರ್ಸ್ಬೇಕಾದ್ರೆ ಬೇಕಾದ್ರೆ ಬರ್ತೀನಿ ಕಣಪ್ಪ, ಡ್ಯೂಟಿ ಗೀಟಿಗೆ ಒಂದ್ ಸ್ವಲ್ಪ ರಜೆ ಹಾಕ್ಬಿಟ್ಟು ನನಗಿವತ್ತು ಪುರ್ಸತ್ತಿರಲ್ಲ, ಪಾಯಿಂಟ್ ಎಲ್ಲ ಮಾಡ್ತೀರಪ್ಪ ನೀನೇನೆ ಅಂತ ಹೇಳೋಗಿದ್ದ ಹುಡುಗು. ಅದಕ್ಕೆ ಅತ್ಲಾಗೆ ನಾವೇ ಮಾಡ್ತಿದೀವಿ ಕಣಪ್ಪ, ಇನ್ನೇನ್ ಮಾಡ್ತೀಯ ಹೇಳು, ಅವನಿಗೂ ರಜೆ ಸಿಗಲ್ಲ ಏನಿಲ್ಲ.
ಇರ್ಲಿ ಬಿಡು, ಅವನ್ ಪಾಪ ಇಲ್ಲಿ ಬಂದು ಇನ್ನೇನ್ ಮಾಡ್ಬೇಕಾಯ್ತೆ, ಅವ್ನ್ ಕೆಲ್ಸ ಏನ್ ಮಾಡ್ಲಿ ಬಿಡು, ಇರ್ಲಿ.
ಇದೇನ ರಂಗಪ್ಪ, ಅಲ್ಲೇ ಪರಮೇಶಪ್ಪ ಬಂದ್ ನಿಂತಾನಲ್ಲೋ. ನಾನ್ ಈ ಹುಡ್ಗ ಬಂದಿರಲ್ಲ, ಇನ್ನು ತಡ ಮಾಡ್ಕೊಂಡ್ ಬರ್ತಾನಂತ ನಾನ್ ತಡ ಮಾಡ್ಕೊಂಡ್ ಬಂದ್ರೆ ಇವನು ಅದೇ ಮುಂಚೆನೇ ಬಂದಾನೆ. ಅಯ್ಯೋ, ಇವನ ಹತ್ರ ಎಷ್ಟ್ ಕೇಳ್ಬೇಕೋ ಬಾ ಇವಾಗ. ಏ ಪಾಪ ಪರಮೇಶಿ, ಯಾವಾಗ ಬಂದ ನೀನು?
ಅಲ್ಲ, ನಾನ್ ಯಾವಾಗಾರ ಬರ್ಲಿ ಶಂಕರಜ್ಜ, ನೀನ್ ಯಾಕಜ್ಜ ಇಷ್ಟಂತ ತಡ ಮಾಡ್ಕೊಂಬಂದೆ? ಮಂತ ಬೇರೆ ಬಂದ್ಬಿಟ್ಟು ಅರ್ಜೆಂಟ್ ಅಂದ್ರೆ ಅರ್ಜೆಂಟು ಅರ್ಜೆಂಟು, ಬಾರ್ಲ ಪಾಪ ಲಾರಿ ಬಂದ್ಬಿಡುತ್ತೆ, ಒಂದ್ ಸ್ವಲ್ಪ ಬಾರ್ಲ ಪಾಪ ಅರ್ಜೆಂಟು, ನಾವು ಹೊಲ್ತಾ ಇರ್ತೀವಿ ಕಾಯ್ಕೊಂಡಿರ್ತೀವಿ ಅಂತ ಹೇಳೋದೇನೋ ಹೇಳ್ಬಿಟ್ಟು ನೀನ್ ನೋಡಿದ್ರೆ ಅರ್ಧ ಗಂಟೆ ಆದ್ರೂ ಬರ್ಲಿಲ್ವಲ್ಲ. ನಾನ್ ಬಂದಲ್ಲೇ ಅರ್ಧ ಗಂಟೆ ಮೇಲಾಯ್ತು. ನಮ್ಮ ಮನೇಲಿ ನಮ್ಮ ಹೆಂಗಸ್ರು ಬೈದ್ ಮಕ್ಕ ಬೈತಿದ್ದಾರೆ, ಪಾಪ ಹೋಗ ಶಂಕರಾಜ ಅಷ್ಟೊಂದು ಅರ್ಜೆಂಟ್ ಮಾಡ್ತೈತೆ, ನೀನ್ ಏನ್ ಮಾಡ್ತಿದ್ಯಾ ಅಂತ ಹೇಳ್ ಕಳ್ಸಿದಾರೆ. ನಾನ್ ಟೌನಿಗೆ ಹೋಗೋದ್ ಬಿಟ್ಟು ನಿಂತಾವ್ ಬಂದೆ ಕಣಪ್ಪ, ನೀನ್ ನೋಡಿದ್ರೆ ಇಷ್ಟೊಂದ್ ತಡ ಮಾಡ್ಕೊಂಡ್ ಬರ್ತಿದೀಯ.
ಸುಮ್ನಿರ್ಲ ಪಾಪ ಪರಮೇಶಪ್ಪ, ಬೇಜಾರ್ ಮಾಡ್ಕೋಬೇಡ. ಏನ್ ಮಾಡ್ತೀಯ, ನಾನು ರಂಗಜ್ಜನ್ ಕರ್ಕೊಂಬರಕ್ ಹೋದೆ, ನೋಡಿರೆ ರಂಗಜ್ಜ ಮಂತಾವ್ ಬೇರೆ ಇರಿಲ್ಲ, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತ್ ಕಂಡ್ಲ ಪಾಪ. ಇನ್ನೇನು ಅರ್ಜೆಂಟ್ ಏನ್ ಮಾಡ್ಬೇಡ, ಒಂದ್ ಸ್ವಲ್ಪ ನಿಧಾನಕ್ಕೆ ನೋಡಿ, ಏನೋ ನಾವು ಬಡವ್ರಿದು ಕಣಪ್ಪ, ಒಂದ್ ಸ್ವಲ್ಪ ನೋಡಿ ಚೆನ್ನಾಗಿ ಪಾಯಿಂಟ್ ಮಾಡಿ ಹೋಗಪ್ಪ, ಏನ್ ಮಾಡ್ತೀಯೋ.
ಸುಮ್ನಿರ್ ಶಂಕರಾಜ, ಬಡೂರಿದೀನ್ ಬಡೂರಿದೀನ್ ಅಂತ ಹೇಳಿ ಹೇಳಿ ಅಲೆ ಹೊಲಾಗೆಲ್ಲ ಎಲ್ಲ ಜೋರಾಗಿ ತಗೊಂಡ್ಬಿಟ್ಟು ಅಲ್ಲೇ ಬೋರ್ ಕೊರ್ಸಿದ್ಯಪ್ಪ. ಅಂತದ್ರಲ್ಲಿ ನಾವು ಬಡೂರು, ನೀನಲ್ಲ ಬಡವ. ಆಹಾ, ಬಡೂರು ಬಡೂರು ಅಂತ ಹೇಳ್ಬಿಟ್ಟು ಚೆನ್ನಾಗೆ ಮಾಡ್ಕೊಂತಿದ್ಯಾ ಎಲ್ಲ, ಸುಮ್ನಿರು.
ಸುಮ್ಮನಿರ್ಲ ಪಾಪ ಪರಮೇಶಿ, ಏನೋ ಒಂದ್ ಸ್ವಲ್ಪ ಇಷ್ಟು ವರ್ಷ ಕಷ್ಟಪಟ್ಟು ಕೂಡಿಟ್ಟು ದುಡ್ಡಿಂದ ಒಂದ್ ಸ್ವಲ್ಪ ಹೊಲ ತಗೊಂಡು ಏನೋ ಮಾಡ್ತಿದೀನಿ ಅಂತದ್ರಲ್ಲಿ ನೀನ್ ನೋಡಿರಿ ಹಿಂಗ್ ಹೇಳ್ತೀಯಲ್ಲ ಪಾಪ. ಇನ್ನೇನ್ ಶುರು ಹಚ್ಕೊಳಪ್ಪ ನಿನ್ ಕೆಲ್ಸವು, ಅರ್ಜೆಂಟಾಗಿ ಬೇರೆ ಟೌನಿಗೆ ಬೇರೆ ಹೋಗ್ಬೇಕಂತ ಹೇಳ್ತಿದ್ಯಾ, ಶುರು ಹಚ್ಕ.
ರಾಜು ನೋಡ್ರಿ ಇಲ್ಲಿ ಪಾಯಿಂಟ್ ಆಗೈತೆ, ಇಲ್ಲಿ ಮಾರ್ಕ್ ಮಾಡಿದೀನಿ. ಮತ್ತೆ ಆ ಕಡೆ ಸೈಡ್ ಒಂದು ಮಾಡಿದೀನಿ. ಆ ಕಡೆ ನೋಡಿ, ಆ ತಗ್ಗಲ್ಲಿ ಒಂದು ಪಾಯಿಂಟ್ ಐತೆ, ಅಲ್ಲೂ ಮಾಡಿದೀನಿ. ಆ ಪಾಯಿಂಟಿಗೆ ಹೋಲ್ಸಿದ್ರೆ ಈ ಪಾಯಿಂಟ್ ಒಂದ್ ಸ್ವಲ್ಪ ಉತ್ತಮ ಆಗೈತೆ. ಒಂದ 450ರಿಂದ 500 ಅಡಿಗೆ ಒಳ್ಳೆ ನೀರ್ ಸಿಗುತ್ತೆ ಕಣ್ ಶಂಕರಜ್ಜ, ರಂಗಜ್ಜ. ಒಂದ್ 500 ಅಡಿ ಅಷ್ಟೊತ್ತಿಗೆ ಒಳ್ಳೆ ನೀರ್ ಸಿಗುತ್ತೆ. ನೀರಿನ ಬಗ್ಗೆ ಏನ್ ತಲೆ ಕೆಡಿಸ್ಕೋಬೇಡ್ರಿ. ತಾಯಿ ನಮ್ಮವ್ವ ಕರಿಯಮ್ಮ ತಾಯಿ ನೆಮ್ಕೊಂಡಿದ್ದೀರಾ, ಕೈ ಅಂತೂ ಬಿಡಲ್ಲ. ನಾನು ನೆಮ್ಕೊಂಡಿದ್ದೀನಿ ಆ ತಾಯಿ ಇದ್ರ ಮೇಲೆ ಮಾಡ್ತಿರೋದು. ಆ ತಾಯಿ ಯಾವತ್ತೂ ಕೂಡ ಕೈ ಬಿಡಲ್ಲ. ಕಷ್ಟಪಟ್ಟಿದೀಯಾ, ಅದೇನು ನಿನ್ ಕೆಲಸ ಶುರು ಮಾಡಿಸ್ಕ. ಲಾರಿ ಬಂದ್ರೆ ಅತ್ಲಾಗೆ ಬೋರ್ ಹಾಕಿಸ್ಬಿಡು. ಇದೇ ಒಳ್ಳೆ ಪಾಯಿಂಟು. ಇದು ಒಂದ್ ಸ್ವಲ್ಪ ಗುರ್ತ್ ಮಾಡಿದೀನಿ ನೋಡ್ರಿ, ಮಿಸ್ ಮಾಡ್ಕೋಬೇಡ್ರಿ. ಒಂದ್ ಸ್ವಲ್ಪ ಒಳ್ಳೊಳ್ಳೆ ಕಲ್ ತಗೊಂಬಂದು ಚೆನ್ನಾಗ್ ಒಂದ್ ಸ್ವಲ್ಪ ಪಾಯಿಂಟ್ ಹತ್ರ ಒಂದ್ ಸ್ವಲ್ಪ ಗುಂಡಿ ತೆಗೆದು ಒಂದ್ ಸ್ವಲ್ಪ ನೆಟ್ರಿ. ಆಮೇಲೆ ಮತ್ತೆ ಪಾಯಿಂಟ್ ಗಿಂಟ್ ಆ ಕಡೆ ಈ ಕಡೆ ಇದಾದತ್ತು, ಸರಿನಾ?
ಹ್ಞೂ ಸರಿ ಕಣ್ಲ ಪಾಪ, ಆಯ್ತು. ಕಲ್ ತಗೊಂಬಂದು ನೆಟ್ತೀವಿ, ನೀನೇನ್ ತಲೆ ಕೆಡಿಸ್ಕೋಬೇಡ ಅದ್ರ ಬಗ್ಗೆ ಏನು. ಅಲ್ಲ ಕಣ್ಲ ಪಾಪ, ಇನ್ನೊಂದ್ಸಲಿ ನೋಡೋ ಒಂದ್ ಸ್ವಲ್ಪ ಕರೆಕ್ಟಾಗಿ. ಪಾಪ ಬಹಳ ಕಷ್ಟಪಟ್ಟು ಏನೋ ಮುಂದಕ್ಕೆ ಬಂದಾನೆ. ನಾನ್ ನೋಡ್ದಾಗ್ಲಿಂದ ನನ್ ಜೊತೆನೆ ಬೆಳೆದವನು, ನಾವಿಬ್ರು ಅಣ್ಣ ತಮ್ಮಂದ್ರು ಇದ್ದಂಗೆ ಇದೀವಿ, ಸ್ವಂತ ಸ್ನೇಹಿತರಿಗಿಂತ ಅಣ್ಣ ತಮ್ಮಂದ್ರು ಇದ್ದಂಗೆ ಇದೀವಿ ಕಣಪ್ಪ. ಬಹಳ ಕಷ್ಟಪಟ್ಟಾನೆ ಪಾಪ, ಕೂಲಿ ನಾಲಿ ಮಾಡಿ ಹೊಲದಲ್ಲಿ ಅದು ಇದು ಬೆಳೆದು ಒಂದ್ ಸ್ವಲ್ಪ ದುಡ್ಡಿಟ್ಟು ಕೂಡಿಟ್ಟು ಹೊಲ ತಗೊಂಡ್ಬಿಟ್ಟು ಏನೋ ಮಾಡ್ಬೇಕಂತ ಆಸೆ ಇಟ್ಕೊಂಡು ಏನೋ ಮಾಡ್ತಿದ್ದಾನೆ. ಏನೋ ಒಂದ್ ಸ್ವಲ್ಪ ನೋಡಿ ಕರೆಕ್ಟಾಗಿ ನೋಡಪ್ಪ, ಇನ್ನೊಂದ್ಸಲಿ ಪಾಯಿಂಟ್ ಎಲ್ಲ ಕರೆಕ್ಟಾಗಿ ಐತೇನು.
ಇಲ್ಲ ಕಣ್ ಶಂಕರಜ್ಜ, ಆಹಾ ನನ್ನ ಪಾಯಿಂಟ್ ನೋಡಿಲ್ಲ ನೀನು. ನನ್ನ ಬಗ್ಗೆ ನಿನಗೆ ಗೊತ್ತಿದ್ರು ನೀನ್ ತಿರ್ಗಾ ಕೇಳ್ತೀಯಲ್ಲ ರಂಗಜ್ಜ, ನೀನ್ ತಲೆ ಕೆಡಿಸ್ಕೋಬೇಡ್ರಿ. ನೋಡಿ ಇದ್ ಮಾಡ್ರಿ, ಇದೇ ಒಳ್ಳೆ ಪಾಯಿಂಟ್ ಐತೆ. ನೋಡಿ ಬೋರ್ ಹೊಡ್ಸ್ರಿ ಅತ್ಲಾಗಿ.
ಸರಿ ಕಣ್ಲ ಪಾಪ, ಆಯ್ತು. ಅಲ್ಲ ಕಣ್ಲ ಪಾಪ, ಇನ್ನೇನ್ ಇನ್ನೊಂದ್ ಅರ್ಧ ಮುಕ್ಕಾಲ್ ಗಂಟೆಲಿ ಲಾರಿ ಬೇರೆ ಬರುತ್ತಂತ ಹೇಳ್ತಿದಾರೆ. ನೀನ್ ಇದ್ದಿದ್ರೆ ಆಗ್ತಿರೋದಲ್ಲ ಪಾಪ. ನೀನು ಮುಂದೆ ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ ಕಣಪ್ಪ.
ಬರ್ಲಿ ಬರ್ಲಿ, ನಾನು ಬರ್ತೀನಿ ಕಣಜ್ಜ. ಲಾರಿ ಬಂದು ಅದೇನು ಹಾಕ್ಸ್ತೀರಿ ನೀವು, ಬೋರ್ ಹಾಕ್ಸ್ತೀರಿ. ನಾನು ಒಂದ್ ಸ್ವಲ್ಪ ಟೌನಲ್ಲಿ ಬೇರೆ ಒಂದ್ ಸ್ವಲ್ಪ ಕೆಲಸ ಐತೆ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ. ನಾನು ಮುಗಿಸ್ಕೊಂಡ್ ಬರ್ತೀನಿ. ನಾನು ಏನು ಎತ್ಲಾಗೂ ಏನು ಹೋಗಲ್ಲ, ಇಲ್ಲೇ ಇರ್ತೀನಿ.
ಸರಿ ಕಣ್ಲ ಪಾಪ, ಆಯ್ತು. ರಪ್ಪನೋಗ್ ರಪ್ಪನ್ ಬರ್ಲ ಪಾಪವು. ಒಂದ್ ಸ್ವಲ್ಪ ಅನುಭವಸ್ರು ಇದ್ರೇನೆ ಚಂದ. ಲಾರಿ ಬಂದ್ಬಿಡುತ್ತೆ, ಒಂದ್ ಸ್ವಲ್ಪ ಬೇಗ ಬಾರಪ್ಪವು.
ಸರಿ ಕಣಜ್ಜ, ನೀನು ತಲೆ ಕೆಡಿಸ್ಕೋಬೇಡ, ಹೋಗು, ನಾನು ಬರ್ತೀನಿ. ನೀವು ಅದೇನು ಲಾರಿಯವ್ರು ಬಂದ್ರೆ ಬೋರ್ ಹೊಡಿಸ್ತೀರಿ. ಹಂಗೆ ನಮ್ ಇವ್ರು ಗೌಡ್ರು ಅವರೆಲ್ಲ ಬರ್ತಾರೆ ನೋಡ್ರಿ, ಅವ್ರು ಒಂದ್ ಸ್ವಲ್ಪ ನಿಲ್ಲಿಸ್ಕೊಂಡ್ರಿ ಇರ್ಲಿ, ಅವರು ಬರ್ತಾರೆ. ಲಾರಿ ಎಲ್ಲ ಬಂದಾಗ ಅವ್ರಿಗೂ ಒಂದ್ ಮಾತು ಕರೆದ್ ಬರ್ರಿ, ಅವರು ಇರ್ಲಿ, ಒಂದ್ ಸ್ವಲ್ಪ ಅನುಭವಸ್ಥರು ಇರ್ಬೇಕು ಮುಂದೆ.
ಕಣ್ಲ ಪಾಪ, ಗೌಡ್ರಿಗೆ, ನಮ್ಮ ನಿಂಗಣ್ಣಂಗೆ, ಎಲ್ಲಾರ್ಗು, ಗಂಗಣ್ಣಂಗೆ ಎಲ್ಲಾರ್ಗು ಹೇಳ್ ಬಂದಿದ್ದೀನಿ, ಬರ್ತೀವಂತ ಹೇಳಿದಾರೆ. ನೀನು ಬಂದ್ಬಿಡ್ಲ ಪಾಪ, ಟೌನಿಗೆ ಹೋಗಿ ರಪ್ಪನ್ ಬಂದ್ಬಿಡು ಇಲ್ಲೇ.